ಇಂದು ganesha ಹಬ್ಬ. ganesha ಹಬ್ಬ ಅಂತ ಹೇಳಿದರೆ ಎಲ್ರಿಗೂ ಸಂಭ್ರಮ. ಅದರಲ್ಲೂ ನಮ್ಮ ಯುವಕರಿಗಂತೂ ತುಂಬಾ ಅಚ್ಚುಮೆಚ್ಚು ಈ ಹಬ್ಬ. ಪ್ರತಿ ಗಲ್ಲಿಯಲ್ಲೂ ganesha ಕೂರಿಸಿ ಅದಕ್ಕೆ ಪೂಜೆ ಸಲ್ಲಿಸಿ ಭಕ್ತಾದಿಗಳನ್ನ ಆಗಮಿಸ್ಕೊಂಡು ಪ್ರಸಾದ ಹಂಚೋದ್ರಲ್ಲೇ ಒಂದು ಖುಷಿ. ಇವತ್ತು ಆ ಹಬ್ಬನ ಆಚರಿಸ್ತಾ ಇದ್ದೀವಿ ನಮ್ಮ bengaluru ನಗರದಲ್ಲಿ. ಬನ್ನಿ, ಯಾವ್ಯಾವ ಗಲ್ಲಿಯಲ್ಲಿ ಯಾವ್ಯಾವ ರೀತಿಯಾದಂತಹ ganesha ಮೂರ್ತಿಗಳಿದೆ, ಹಾಗೆ ಅದರ ಸ್ಪೆಷಾಲಿಟಿ ಏನು, ಇದ್ರ ಕಂಪ್ಲೀಟ್ ಮಾಹಿತಿನ ತಿಳ್ಕೊಂಡು ಬರೋಣ. ಇವತ್ತು ನಾವು ಮಲ್ಲೇಶ್ವರಂನ ಮಿಲ್ಕ್ ಕಾಲೋನಿಯಲ್ಲಿದ್ದೀವಿ. ಇಲ್ಲಿ ಸ್ವಸ್ತಿಕ್ ಯುವಕರ ಸಂಘದವರು ಒಂದು ಅದ್ಭುತವಾದಂತಹ ಗಣೇಶನ ಕೂರಿಸಿದಾರಂತೆ. ಯಾವ ಥೀಮ್ನಲ್ಲಿ ಕೂರಿಸಿದ್ದಾರೆ, ಹಾಗೆ ಅದ್ರ ವಿಶೇಷತೆ ಏನು, ಎಷ್ಟು ದಿನಗಳ ಕಾಲ ಕೂರಿಸ್ತಾರೆ, ಇದ್ರ ಬಗ್ಗೆ ಕೇಳ್ಕೊಂಡು ಬರೋಣ.
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಪದ್ಮರಾಜು ಅಂತ. ಇದು ನಾವು ಮೂರು ವರ್ಷದಿಂದ ವಿಜೃಂಭಣೆಯಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಯಾರದೇ ಒಂದು ಬಲವಂತ ಇಲ್ಲ, ಎಲ್ಲರಿಗೂ ಏನಾರು ಕೇಳಿದ್ರೆ ಕಿಸ್ಕೊಳ್ತೀವಿ. ನಮ್ಮದು ಒಂದು ಟ್ರಸ್ಟ್ ಥರ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಈ ವರ್ಷ ವಿಶೇಷವಾಗಿ ಜಾತ್ರೆ, ganesha ಜಾತ್ರೆ, ಹಳ್ಳಿ ಕಡೆ ಏನು ಮಾಡ್ತಾಯಿದ್ರಲ್ಲ ganesha ಜಾತ್ರೆ, ಆ ಥರ ಮಾಡಬೇಕು ಅಂತೇಳಿ ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇನ್ನು ಮೂರು ದಿನ ಇರುತ್ತೆ, ಇವತ್ತಿರುತ್ತೆ, ನಾಳೆ ಇರುತ್ತೆ, ನಾಡ್ದಿರುತ್ತೆ.
ಎಲ್ರಿಗೂ ನಮಸ್ತೆ. ನಾನು ಡಾಕ್ಟರ್ ಧನ್ವಂತರಿ ಒಡೆಯರ್ ಅಂತ ಹೇಳಿ ಸಂಯಮ ಟ್ರಸ್ಟ್ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಕ್ಲಬ್ ವತಿಯಿಂದ ಆದರ್ಶ ಮಾರುತಿ ಮತ್ತು ಗಾಯತ್ರಿ ಬಡಾವಣೆಯ ನಾಗರಿಕರೆಲ್ಲರೂ ಸೇರಿ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಬಸವೇಶ್ವರ ನಗರ ಜಾತ್ರಾ ಗಣೇಶೋತ್ಸವ ಅಂತ ಮಾಡ್ತಾ ಇದ್ದೀವಿ. ಇದು ಹದಿನೈದನೆಯ ಒಂದು ಸಂಸ್ಥಾಪಕನ ದಿನ ಅಂತ ಹೇಳಿ ನಮ್ಮ ವಿವೇಕಾನಂದ ಕ್ಲಬ್ ಯೂತ್ ಕ್ಲಬ್ ವತಿಯಿಂದ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಇವತ್ತು ಸೇರಿ ಒಂದು ಬಸವೇಶ್ವರ ನಗರದಲ್ಲಿ ಬಹಳ ದಿನಗಳಿಂದ ಒಂದು ಆಸೆ, ಎಲ್ಲರೂ ಜನಗಳು ಈ ಗಣೇಶೋತ್ಸವನ ವಿಜೃಂಭಣೆ ಆಚರಣೆ ಮಾಡಬೇಕು ಅಂತ ಮೂರು ದಿನದ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಈ ಮೂರು ದಿನದಲ್ಲಿ ಇವತ್ತು ವಿಶೇಷವಾಗಿ ದೊಡ್ಡವರಿಗೆ ರಂಗೋಲಿ ಸ್ಪರ್ಧೆ, ಮಹಿಳೆಯರಿಗೆ, ನಂತರ ಮಕ್ಕಳಿಗೆ ಒಂದು ಚಿತ್ರಕಲಾ ಸ್ಪರ್ಧೆ, ಕಲರಿಂಗ್ ಸ್ಪರ್ಧೆನ ಏರ್ಪಾಡು ಮಾಡಿ ಇವತ್ತು ಇದನ್ನು ಮುಗಿಸಿದ್ದೀವಿ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಒಂದು ಗಣಹೋಮ ಅಂತ ಇರುತ್ತೆ. ಸಂಜೆ ಮನೋರಂಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಇದೇ ಬಸವೇಶ್ವರ ನಗರ ಬಡಾವಣೆಯ ಎಲ್ಲ ದೊಡ್ಡವರು ಎಲ್ಲರೂ ಸೇರಿ ಅದ್ರಿಗೆ ನೃತ್ಯ ಇರುತ್ತೆ, ಸಾಂಗ್ ಹಾಡುಗಳು ಇರುತ್ತೆ, ಮತ್ತು ಕೋಲಾಟ ಇರುತ್ತೆ. ಹಳ್ಳಿಯ ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಎಲ್ಲರೂ ನಮಗೆಲ್ಲ ಗೊತ್ತಿದ್ದಾಗೆ ಈ ಒಂದು ganesha ಉತ್ಸವ ಸಾಮಾಜಿಕ ಒಂದು ಕಾರ್ಯಕ್ರಮ, ಎಲ್ಲರೂ ಒಂದಾಗಬೇಕು, ಒಂದಾಗಿ ಆನಂದದಿಂದ ಗಣಪತಿಯನ ಉತ್ಸವನ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ, ಅದೇ ಕೊನೆಯ ದಿನ ನಾವು ಸೋಮವಾರ ಸಂಜೆ ಬೆಳಗ್ಗೆ ಒಂದು ಪೂಜಾ ಕಾರ್ಯಕ್ರಮದ ಜೊತೆ ಸಂಜೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೂ ಕೂಡ ಇದೇ ಒಂದು ಬಸವೇಶ್ವರ ನಗರದಲ್ಲಿ ವಿವಿಧ ರೀತಿಯಾದ ಒಂದು ಕರ್ನಾಟಕದ ಸಾಂಸ್ಕೃತಿಕ ಕಲೆ ಏನಿದೆ, ಕೋಲಾಟ ಇರ್ಬೋದು, ತಮಟೆ ಇರ್ಬೋದು, ಹುಲಿವೇಷ ಇರ್ಬೋದು, ಈ ರೀತಿಯಾದ ಅನೇಕ ರೀತಿಯಾದ ಕಾರ್ಯಕ್ರಮಗಳನ್ನು ನಾವು ಯೋಜನೆ ಆಯೋಜನೆ ಮಾಡಿ ಇಲ್ಲಿ ಬಸವೇಶ್ವರ ನಗರದ ಎಲ್ಲ ಯುವಕರು ಹಾಗೂ ಎಲ್ಲ ಹಿರಿಯರು ಕೂಡ ಒಂದು ಸಮಗ್ರ ಒಂದು ಸಮಸ್ತ ಒಂದು ಆ ಒಂದು ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿಬಿಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಏರ್ಪಾಟು ಮಾಡಿದ್ದೀವಿ.
ವಿಸರ್ಜನೆ ಮಾಡ್ತಾ ಇದ್ದೀರಾ?
ಸೋಮವಾರ ಸಂಜೆ ನಾವು ನಾಲ್ಕು ಗಂಟೆಗೆ ನಾವು ಇಲ್ಲಿ ಹಲಸೂರು ನಮ್ಮ ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆಯೋ ಅಲ್ಲಿ ಆ ಒಂದು B B M P yeah B B M P ಒಂದು ಏನು ನಿಗದಿಪಡಿಸಿದೆ ಆ ಒಂದು ವಿಸರ್ಜನಾ ಕಾರ್ಯಕ್ರಮವನ್ನು ಅಲ್ಲಿ ಎಲ್ಲ ಸರ್ಕಾರದ ಏನೇನು ನಿಯಮಗಳಿದೆ ಅದನ್ನೆಲ್ಲ ಅನುಸರಣೆ ಮಾಡ್ಕೊತ ಯಾರಿಗೂ ತೊಂದರೆ ಆಗದ ಹಾಗೆ ಸಾರ್ವಜನಿಕರ ಸಹಯೋಗದೊಂದಿಗೆ ನಾವು ಮಾಡ್ತಾಯಿದ್ದೀವಿ.
ಎಲ್ಲಿ ಎಲ್ಲಿ ಮಾಡ್ತಾ ಇದ್ದೀರಾ? follow ಮಾಡ್ತಾ ಇದ್ದೀರಾ ಎಷ್ಟು ಅಡಿ ಸರ್?
ಇದು ಸುಮಾರು ಒಂದು ಹನ್ನೆರಡು ಅಡಿ ಗಣಪತಿ ಇದೆ. ಸೊ ಇದು ನಾವು ಕಳೆದ ಮೂರು ವರ್ಷಗಳು ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಈ ರೀತಿಯಾದ ನಾವು ಏನು ನಿಗದಿಪಡಿಸಿದೆ ಆ ಒಂದು ಬಿ ಬಿ ಎಂ ಪಿ ಅಂತಕ್ಕಂಥದ್ದು ಬೃಹತ್ bengaluru ಮಹಾನಗರ ಪಾಲಿಕೆ ವತಿಯಿಂದ ಎಲ್ಲ ಏನೇನು ಶಿಸ್ತು ಕ್ರಮಗಳನ್ನು ನಾವೆಲ್ಲ ತಗೊಂಡು ಮಾಡ್ತಾ ಇದ್ದೀವಿ.
ಸುಮಾರು ಮೂವತ್ತೊಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್. ಅದ್ದೂರಿಯಾಗಿ ಮಾಡ್ತಾಯಿದ್ದೀವಿ. ಬೆಂಗಳೂರಲ್ಲೇ ಇದು ಕಾಸ್ಟ್ಲಿಯೆಸ್ಟ್ ganesha ನಾವು ಇಡ್ತಾ ಇರೋದು. ಅದು ಸುಮಾರು ಹನ್ನೆರಡು ಲಕ್ಷ ವೆಚ್ಚ ಆಗುತ್ತೆ. ಅಮೆರಿಕನ್ ಡೈಮಂಡ್ಸ್ ಹಾಕಿ ಮಾಡಿರೋದು, ಪ್ರತಿಷ್ಠಾಪನೆ ಮಾಡಿರೋದು. ಹಾಂ ಹೌದು ಮೇಡಮ್, ಮೂವತ್ತೊಂಬತ್ತು ವರ್ಷದಿಂದನೂ ಇದೇ ಜಾಗದಲ್ಲೇ ಮಾಡ್ತಾ ಇರೋದು.
ವರ್ಷಗಳಿಂದ ಇನ್ನು ಎಷ್ಟು ದಿನಗಳ ಕಾಲ
ಒಂಬತ್ತು ದಿನ ಟೋಟಲ್, ಒಂಬತ್ತು ದಿನ ಮಾಡ್ತಾ ಇರೋದು ಈ ವರ್ಷ. ಪ್ರತಿ ವರ್ಷವೂ ಅದು ಏಳು ದಿನ ಇರುತ್ತೆ, ಇಲ್ಲ ಐದು ದಿನ ಇರುತ್ತೆ, ಇಲ್ಲ ಒಂಬತ್ತು ದಿನ ಇರುತ್ತೆ.
ಸರ್? ಅಂದ್ರೆ ಇದಕ್ಕೆ ಹನ್ನೆರಡು ಲಕ್ಷ ಖರ್ಚು ಮಾಡಿದೀವಿ ಅಂತ ಹೇಳಿದ್ರಿ.
ಹೌದು
ಪ್ರತಿ ವರ್ಷನೂ ಇಷ್ಟೇ ಅಮೌಂಟ್ ನ ಖರ್ಚು ಮಾಡಿ
ಹೌದು, ಪ್ರತಿ ವರ್ಷವೂ ಇಷ್ಟೇ ಅದ್ದೂರಿಯಾಗೆ ಮಾಡೋದು.
ಎಷ್ಟು ಅಡಿ ಇದೆ ಸರ್?
ಇದು ಏಳು ಕಾಲು ಅಡಿ ಇದೆ ಮೇಡಮ್ ಈಗ.
ಥೀಮ್ ಏನು ಸರ್? ಅಂದ್ರೆ ಸ್ಪೆಷಾಲಿಟಿ ಏನು, ಥೀಮ್ ಏನು?
ಇದು ಈ ಸರ್ತಿ ಮಾಡಿರೋದು ಕಂಚೀಪುರಂದು ಕೈಲಾಸನಾಥೇಶ್ವರ ಟೆಂಪಲ್ ಅಂತ, ಅದರದ್ದು ಮಾದರಿ ಟೆಂಪಲ್ ಥರ ಸೆಟಪ್ ಹಾಕಿರೋದು
ಯಾವಾಗ ವಿಸರ್ಜನೆ ಯಾವಾಗ ಸರ್?
ಮೇಡಮ್. ಹದಿನೈದನೇ ತಾರೀಕು ಸಂಜೆ ಮೂರು ಗಂಟೆ ಮೇಲೆ ವಿಸರ್ಜನೆ. ಇಲ್ಲ, ಒಂಬತ್ತು ದಿನಗಳೂ ನಮಗೆ ಡೈಲಿ ಪೂಜೆ, ಹವನ, ಹೋಮಗಳು ಪ್ರತಿದಿನವೂ ಇರುತ್ತೆ.
ಏನೆಲ್ಲ ಪ್ಲಾನ್ಸ್ ಇದೆ
ಹನ್ನೆರಡನೇ ತಾರೀಕು ಅನ್ನದಾನ ಇದೆ, ಸಾರ್ವಜನಿಕ ಅನ್ನದಾನ ಇದೆ. ಮತ್ತು ಮಿಕ್ಕಿದ್ದ ಎಂಟು ದಿನ ನಮಗೆ ರಸಮಂಜರಿ ಪ್ರೋಗ್ರಾಮ್, ಸಾಂಸ್ಕೃತಿಕ ಪ್ರೋಗ್ರಾಮ್ಗಳಿರುತ್ತೆ ಮೇಡಮ್.
ಅನ್ನೋದು?
ಪ್ರತಿ ವರ್ಷವೂ ಒಂದೊಂದು ಮಾಡ್ತಾಯಿದ್ದೀವಿ. ಕರ್ನಾಟಕದ್ದು, ತಮಿಳ್ನಾಡಾಗಲಿ, ಯಾವುದೇ ದೇ ಸ್ಟೇಟ್ದಾದರೂ ನಾವು ಒಂದೊಂದು ಮಾದರಿ ತೊಗೊಂಡು ಹೊಯ್ಸಳ ಇದು ಆರ್ಕಿಟೆಕ್ಚರ್ ಏನಿರುತ್ತೆ ಅದರ ಮೇಲೆ ನಾವು ಮಾಡ್ತಾಯಿದ್ದೀವಿ.
ಅಂದ್ರೆ ಎಲ್ಲ ರೂಲ್ಸ್ ನ ಫಾಲೋ ಮಾಡ್ತಾ ಇದ್ದೀರಾ ಬಿ ಬಿ ಎಂ ಪಿ ಅವ್ರದ್ದು?
ಹಾಂ, ಯಾವುದು ರೂಲ್ಸು ನಾವು ವೈಲೇಟ್ ಮಾಡೋದಿಲ್ಲ ಮೇಡಮ್. ಎಲ್ಲ ಪರ್ಮಿಷನ್ ತೊಗೊಂಡೆ, ವಿತೌಟ್ ಪರ್ಮಿಷನ್ ನಮ್ಗೆ ಮಾಡೋಕ್ಕಾಗೋದಿಲ್ಲ. ಇಷ್ಟು ದೊಡ್ಡ ಫಂಕ್ಷನ್ ಮಾಡೋದಕ್ಕೆ ನಮಗೆ ಆಗೋದೇ ಇಲ್ಲ ಮೇಡಮ್. ಎಲ್ಲ ಅಕಾರ್ಡಿಂಗ್ ಟು ರೂಲ್ಸು ವಿತ್ ಎಲ್ಲ ಲೈಸೆನ್ಸ್ ಇತ್ತು ತೊಗೊಂಡೇ ನಾವು ಮಾಡೋದು.
ನಾವೀಗ ಬಸವೇಶ್ವರ ನಗರದಲ್ಲಿದ್ದೀವಿ. ಇಲ್ಲಿ ಕೂಡ ಒಂದು ಗಲ್ಲಿಯಲ್ಲಿ ಗಣೇಶನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗೆ ಗಣೇಶೋತ್ಸವ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಹಳ್ಳಿಯ ವಾತಾವರಣನೇ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news. ಕ್ಯಾಮ್ರಾಮ್ಯಾನ್ ಗಿರಿಬಾಬು ಜೊತೆ ಚಂದನ.
एकदन्ताय वक्रतुण्डाय गौ।
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.